Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಬಿಜೆಪಿಯವರು ಹೆಂಗ್ ಗೆದ್ದವ್ರು ಅನ್ನೋದಕ್ಕೆ ಆಳಂದದಲ್ಲಿ ಇವತ್ತು ಆಗಿರೋದೇ ಸಾಕ್ಷಿ. ಇವತ್ತು ನೀವು ಮಾಧ್ಯಮದಲ್ಲಿ ನೋಡಿದ್ರೆ ಇಲ್ಲೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಚರ್ಚೆ ನಡೀತಾ ಇದೆ. ಆಳಂದದಲ್ಲಿ ಚುನಾವಣೆಯಲ್ಲಿ ಯಾರು ಹೆಂಗೆ ಹೆಂಗೆ ಮಾಡಿದ್ರು ಅಂತೇಳಿ ಎಲ್ಲನೂ ತೋರ್ತಾ ಇದ್ದಾರೆ. ಅವನು ದುಬೈಗೆ ಹೋಗಿ ಸೇರ್ಕೊಂಡಿದ್ದಾನಂತೆ ಮಾಡಿದಂಥವನು. ಅದರಿಂದ ಅಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯ, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದಾಗ ಹದಿನೆಂಟು ಜನ ಕಾಂಗ್ರೆಸ್ ಶಾಸಕರುಗಳನ್ನ ತಕೊಂಡು ಈ ಕಡೆಯಿಂದ ಆ ಕಡೆಗೆ ಟ್ರಾನ್ಸ್ಫರ್ ಮಾಡಿ ಏನ್ ಮಾಡಿ ನಿಮಗೆ ಗೊತ್ತಿಲ್ವಾ? ಅವರಿಗೆ ಜೋರ್ ಜೋಬ್ ತುಂಬ ದುಡ್ಡು ಕೊಟ್ಟು ಕೋಟ್ಯಾಂತರ ರೂಪಾಯಿನ, ಇದ್ರ ಮಾಧ್ಯಮದಲ್ಲಿ ಬಂದಿರೋದು ಹೇಳ್ತಾ ಇದ್ದೀನಿ. ಆಮೇಲೆ ನಾಳೆಗೆ ನನ್ನ ಶಿವರಾಮೇಗೌಡ್ರೆ ಅದೆಲ್ಲಿ ನಮಗೆ ಕೊಟ್ಟು ತೋರಿಸಿದ್ದು ನನಗೆ ಗೊತ್ತಾಗಲ್ಲ. ಮಾಧ್ಯಮದಲ್ಲಿ ಹೇಳಿರೋದನ್ನ ಕೋಟಿಗಟ್ಟಲೆ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಎಲೆಕ್ಷನ್ ಖರ್ಚು ತೋರ್ಕೊಂಡು ಹದಿನಾರು ಜನ ತಗೊಂಡು ಹೋದ್ರು. ಇವತ್ತು ಅವರವರಲ್ಲೇ ಕಿತ್ತಾಡ್ಕೊಂಡು ಒದ್ದಾಡ್ತಾ ಕೂತವ್ರೆ. ಅವರು ನೇರವಾಗಿ ಎಲ್ಲೂ ಸಹಿತ ಅಧಿಕಾರಕ್ಕೆ ಬರಲಿಲ್ಲ. ಕರ್ನಾಟಕದಲ್ಲಂತೂ ಬಂದೇ ಇಲ್ಲ ಬಿಡಿ. ಇವ್ರು ರಾಜ್ಯ ದೇಶದಲ್ಲಿ ಹೆಂಗ್ ಬಂದವ್ರೆ ಅಂದ್ರೆ, ನರೇಂದ್ರ ಮೋದಿ ಅವರಿಗೆ ಅಧಿಕಾರಕ್ಕೆ ಹೆಂಗ್ ಬಂದವ್ರೆ ಅಂದ್ರೆ, ಅವರಿಗೆ ನರೇಂದ್ರ ಮೋದಿ ಅವರಿಗೆ ಟೆಕ್ನಾಲಜಿ ಬಹಳ ಸುಲಭ ಆಗಿದೆ. ನೀವೀಗ ಹಿಂದೆಲ್ಲ ನಾವು ಇತ್ತೀಚಿನ ಯುದ್ಧಗಳು ನೋಡ್ತಾ ಇದ್ದೀವಿ. ಇಸ್ರೇಲು ಮತ್ತು ಪ್ಯಾಲೆಸ್ಟೀನ್ ಹಮಾಸ್ ಯುದ್ಧ ನಡೀತು. ಅಲ್ಲಿ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಡೀತಾ ಇದೆ. ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಯುದ್ಧ ನಡೆದ ಮೇಲೆ ನಮ್ಮ ಟೆಕ್ನಾಲಜಿ ಎಲ್ಲಿಗೋಗಿದೆ ಅಂತೇಳಿ ಡೆಲ್ಲಿನಲ್ಲಿ ಬಾರ್ಡ್ರ್ನಲ್ಲಿ ಕೂತ್ಕೊಂಡು ಸ್ವಿಚ್ ಅಮ್ಕಿದ್ರೆ ಎರಡು ಸಾವಿರದ ಐನೂರು ಕಿಲೋಮೀಟ್ರಿಗೆ ಹೋಗಿ ಇಂಥವ್ರ ಮನೆ ಹೊಡಿಬೇಕು ಅಂದ್ರೆ ಅಂಥವ್ರಿಗೆ ಹೊಡಿತದೆ. ಅಂಥ ಟೆಕ್ನಾಲಜಿ ಬಂದಿದೆ. ನಮಗೆ ಅವಾಗಲಿಂದಲೂ ಅನುಮಾನ ಇತ್ತು, ಈ ನಮ್ಮ ವೋಟಿಂಗ್ ಸಿಸ್ಟಮ್ ಇದೆಯಲ್ಲ, ಈಗ ಬಟನ್ ಒತ್ತೋದು, ಇದನ್ನು ಅಳವಡಿಸೋದೇನು ಭಾಳ ದೊಡ್ಡ ಕೆಲಸ ಏನಲ್ಲ. ನಿಮ್ಮ ನಿಮ್ಮ ಮೊಬೈಲು ಅಮೇರಿಕಾದಲ್ಲಿ ಏನು ನಡೀತದೆ ಅಂದ್ರೆ ಇಲ್ಲಿ ಬರುತ್ತೆ. ಯಾರು ವೈರಿಲ್ಲ, ಏನಿಲ್ಲ, ತರಂಗಗಳ ಮೂಲಕ ಬರುತ್ತೆ. ಇಂಥ ಟೆಕ್ನಾಲಜಿ ಇರುವಾಗ ನರೇಂದ್ರ ಮೋದಿಯವರು ಸಹಿತ, ನಾನು ಈಗಲೂ ಸಹಿತ ರಾಹುಲ್ ಗಾಂಧಿಯವರು ಹೇಳಿರ್ತಕ್ಕಂಥದ್ದಕ್ಕೆ ಧ್ವನಿಗೂಡಿಸ್ತೀನಿ. ಇದು ಇನ್ನೂ ಭಾಳ ಚೆನ್ನಾಗಿ ಚರ್ಚೆ ಆಗಬೇಕು. ಬಿಹಾರ್ನಲ್ಲಿ ಇರ್ತಕ್ಕಂಥ ಜನ, ನಾನು ಮೊನ್ನೆ ನಾನು ಹೋಗ್ಬೇಕಾಗಿತ್ತು ಬಿಹಾರ್ ಚುನಾವಣೆ, ನನಗೂ ಒಂದು ಜಾಗದಲ್ಲೆಲ್ಲ ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮ ಕರ್ನಾಟಕದಿಂದ ಭಾಳ ಜನ ಹಾಕಿದ್ದಾರೆ, ನಾನು ಇನ್ನೊಂದು ವಾರದಲ್ಲಿ ಹೋಗ್ತೀನಿ. ಅಲ್ಲಿ ಜನ ಎಲ್ಲರಿಗೂ ಸಹಿತ ಭಾಳ ಹುಷಾರಾಗ್ಬಿಟ್ಟಿದೆ. ಎಲ್ಲಿ ಈ ಹೆಂಗ್ ಬೇಕು ಹೆಂಗೆ ಮಾಡ್ಬೋದು, ಇದು ಮಾಡೋದೇನು ದೊಡ್ಡ ವಿಚಾರ ಇಲ್ಲ. ಅದಕ್ಕೋಸ್ಕರ ಹಿಂದಿನ ರೀತಿ ಮತಪೆಟ್ಟಿಗೆನಲ್ಲಿ ಸೀಲ್ ಹಾಕಿ ಪೇಪರ್ ಹಾಕ್ತಕ್ಕಂಥ ಸಿಸ್ಟಮ್ಮೇ ಬರಬೇಕೇ ಹೊರತು, ಇಲ್ಲದೇ ಇದ್ದರೆ ಇದೊಂದು ಈ ಈ ವೋಟ್ ಚೋರಿ ಕೆಲಸ ಮಾಡಿಕೊಂಡು ಬಿ ಜೆ ಪಿಯವರು ಅಧಿಕಾರಕ್ಕೆ ಕೇಂದ್ರದಲ್ಲಿ ಬಂದಿರೋದು, ರಾಜ್ಯದಲ್ಲಿ ಬಂದಿರೋದು ಅಧಿಕಾರ ಅದೊಂದು ಬಿಡಿ. ಇವ್ರು ನಿಮಗೆ ಗೊತ್ತಿದೆ ಹೆಂಗಂಗೆ ಅಧಿಕಾರಕ್ಕೆ ಬಂದರು ಅಂತ.
ಈಗ ಆರ್ ಎಸ್ ಎಸ್ ಇಂದು ಬಹಳ ಚರ್ಚೆ ಆಗ್ತಾ ಇದೆ. ಈ ಬಿಜೆಪಿಯವರಿಗೆ ಏನು ಮಾತಾಡಬೇಕು, ಏನು ಮಾತಾಡ್ತಾರೋ ನಮಗಂತೂ ಒಂದು ಅರ್ಥ ಇಲ್ಲ. ಈಗಾಗಲೇ ಇದು ಬಹಳ ಚರ್ಚೆ ಆಗೋಗಿದೆ. ಪ್ರಿಯಾಂಕ್ ಖರ್ಗೆ ಅವರು ಅವರೇನು ಇದನ್ನ ನಿಷೇಧ ಮಾಡಿ, ಆಗ ಮಾಡಿ, ಈಗ ಮಾಡಿ ಅಂತ ಏನು ಹೇಳಿಲ್ಲ. ನಿಜ, ಎಲ್ಲದಕ್ಕೂ ಒಂದು ಕಾನೂನು ಬರಬೇಕು. ಕಾನೂನುಗಳು ಸರಿಯಾಗಿಲ್ಲದೆ ಇದ್ರೆ, ಈಗ ಉದಾಹರಣೆಗೆ ಏನಾರ ಜನಗಳ ಜನಜಂಗುಳಿ ಜಾಸ್ತಿ ಆದಾಗ ಏನಾರ ಹತಾಚುರಿ ಆದರೆ ಯಾರೂ ಹೊಣೆಗಾರರಾಗೋದಿಲ್ಲ. ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ, ನೀವು ನೋಡಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರಲೇ ಇವಾಗ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ, ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ, ಮಣ್ಣುವಾದ ನಾನು ನೋಡಿದೆ. ಏನು ವಾದ ಮಾಡ್ತಾರೆ? ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥದ್ದು, ಅದು ಒಂದು ರೈತರು ಹಿಡ್ಕೊಂಡು ಹೋಗೋದು ಲಾಠಿಯ ಅಂತಕ್ಕಂಥ ಮಾತನ್ನು ನಿನ್ನೆ ಬಿಜೆಪಿ ನಾಯಕರುಗಳು ಕೆಲವರೆಲ್ಲ ಹೇಳ್ತಾರೆ. ಎಲ್ಲೋ ಒಬ್ರು ಏನೋ ಒಂದು ನಾಯಿ ಬಂದು ಓಡ್ಸಕ್ಕೋ ಅಥವಾ ದನ ದನ ಕಾಯ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಒಂದು ಹೋಗ್ತಕ್ಕಂಥದ್ದು ವಾಡಿಕೆ ಇದೆ. ನೂರಾರು ಜನ ಒಂದಕ್ಕೆ ಸೇರಿದಾಗ ಲಾಠಿ ಹಿಡ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ. ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಹೆಂಗೆ ತಮಿಳುನಾಡು ಸರ್ಕಾರದಲ್ಲಿ, ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿಜೆಪಿಯವರು ಬಡದ್ರು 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 ಅಂತ ಇನ್ನೇನು ಕೆಲಸವೇ ಇಲ್ಲ. ಎಲ್ಲಂದ್ರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿಜೆಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ. ನಾಗಮಂಗಲದಲ್ಲಿ ಬಂದರು, ಬಹುಶಃ ನಾಗಮಂಗಲ ಜನ ಹುಷಾರಾದರು, ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದ್ರು, ಕೆರಗೋಡ್ನಲ್ಲಿ ಹಚ್ಚಕ್ ಮಾಡಿದ್ರು, ಮದ್ದೂರಲ್ಲಿ ಮಾಡಿದ್ರು. ಅಯ್ಯೋ ದೇವರು, ನಮ್ಮ ವಿಜಯಪುರದ ನಾಯಕರು ಮದ್ದೂರು ತಕ್ಕಲು ಬಂದು ಬರೀ ಭಾಷಣ ಮಾಡೋದು ಬಿಟ್ರೆ ಇನ್ನೇನೂ ಮಾಡಲಿಲ್ಲ ಅವರು. ಚೆನ್ನಾಗಿ ಜೋರಾಗಿ, ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಆಳು ಸ್ವಲ್ಪ ಸೈಜಾಗಿದ್ದಾರೆ ಅವರು, ಬಹಳ ಚೆನ್ನಾಗಿ ಮಾತಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಇದೆಲ್ಲ. ಆಮೇಲೆ ಆರ್ ಎಸ್ ಎಸ್ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಎಲ್ಲರಿಗೂ ಕಾನೂನಿದೆ. ಬಿಜೆಪಿಯವರು ಅಧಿಕಾರಕ್ಕೆ ಬಂದಕ್ಕೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಆರ್ ಎಸ್ ಎಸ್ ಏನು ಹೇಳ್ತಾರೋ ಅದನ್ನೇ ಮಾಡೋದು. ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ ಇವತ್ತುವರೆಗೆ. ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೇ ಇದ್ರೆ ಮಾನ್ಯತೆ ಇಲ್ಲ. ಇವತ್ತು ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕನೇ ಇಡೀ ದೇಶದಲ್ಲಿ ಅಧಿಕಾರ ನಡೆಯೋದು. ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಆರ್ ಎಸ್ ಎಸ್ಗೆ ಕಡಿವಾಣ ಹಾಕಬೇಕು, ಏನೇನು ಮಾಡಬೇಕು ನಿಯಮ ಬರಬೇಕು. ಅವರೆಲ್ಲಿ ಈಗ ಉದಾಹರಣೆ ಎಲ್ಲೋ ಹೋಗಿ ನಾವು ಯಾವುದೋ ಒಂದು ಸ್ಕೂಲ್ ಮುಂದೋ ಯಾವುದೋ ಒಂದು ದೇವಸ್ಥಾನದ ಮುಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲ್ಲೋ ಹೋಗಿ ಈ ಪಥಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇದಕ್ಕೆ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.